ಡಿಲೀಟ್ ಮಾಡಿ ನಾ ಶುರು. ಕಾಯಿಲೆಗೆ ಸಂಸ್ಕೃತದಲ್ಲಿ ಅರ್ಬುದ ರೋಗ ಅಂತ ಕರೀತಾರೆ. ಅರ್ಬುದ ರೋಗಕ್ಕಾಗಿ ಬಂದಿರುವಂಥವ್ರು ಏನಿವತ್ತು ಬಂದು ಹಿಂಗೆಲ್ಲ ನೀವು ಕುತ್ಕೊಂಡಿದ್ದೀರಿ, ಕಾಯಿಲೆಗೆ ಸಂಬಂಧಪಟ್ಟಂತೆ ಯಾರನ್ನ ಕರ್ಕೊಂಡು ಬಂದಿರಿ ಅವರೆಲ್ಲ ಒಂದು ಗಮನ ಇಟ್ಟು ಕೇಳಬೇಕು, ಎರಡನೇದು ವಿಡಿಯೋನೂ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ಮರ್ತೋಗ್ತೀವಿ ಅಲ್ವಾ? ಕ್ಯಾನ್ಸರ್ ಕಾಯಿಲೆಗೆ ಬಂದಿರುವಂಥವ್ರಿಗೆ ಮೊದಲನೇದು ಪ್ರಶ್ನೆ ಇರ್ತದೆ ಮನಸ್ಸಲ್ಲಿ, ಡಾಕ್ಟ್ರ್ ಹತ್ರ ಏನು ಕೇಳಬೇಕು ಅಂತ ಬಂದಿರ್ತಾರೆ ಅಂದರೆ, ಯಾವ ಕ್ಯಾನ್ಸರ್ ಇದೆ ನಮಗೆ ಅಂತ ಅವ್ರ ಮುಂದೆ ಹೇಳಬೇಕು ಅಂತ ಬಂದಿರ್ತಾರೆ. ಸಹಜ ಅದು ಎಲ್ಲರಿಗೂ ಹಾಗೆ, ಯಾವ ಕ್ಯಾನ್ಸರ್ ಇದೆ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಒಟ್ಟು ಕ್ಯಾನ್ಸರ್ನಲ್ಲಿ 40 ಟೈಪ್ ಕ್ಯಾನ್ಸರ್ ಇದೆ. ಒಟ್ಟು 40 ಕ್ಯಾನ್ಸರ್ ಇರೋದು ಕ್ಯಾನ್ಸರ್ದು ವೈರಸ್ ಅಲ್ಲ, ಕ್ರಿಮಿ ಅದು. ಅದನ್ನೇ ರೂಢಿ ಒಳಗೆ ವೈರಸ್ ಅಂತ ಕರೀತಾರೆ. 40 ಟೈಪ್ ಕ್ಯಾನ್ಸರ್ಗೂ ಒಂದೇ ರೀತಿ ಔಷಧಿ ಇರೋದ್ರಿಂದ ನಿಮಗೆ ಯಾವ ಕ್ಯಾನ್ಸರ್ ಇದೆ ಅಂತ ನಮಗೆ ಹೇಳುವ ಅವಶ್ಯಕತೆ ಇಲ್ಲ. ಮುಗೀತಾ ಪ್ರಶ್ನೆ? ಒಂದನೇದು ಪ್ರಶ್ನೆ ಮುಗೀತು. ಎರಡನೇದ್ದು ಎಷ್ಟನೇ ಸ್ಟೇಜ್ನಾಗ ಐತಿ ಅಂತ ಹೇಳಬೇಕಂತ ಕಾತುರದಲ್ಲಿ ಇರ್ತಾರೆ. ಯಾವುದೇ ಸ್ಟೇಜ್ ಇರಲಿ, ಅದು 1ರಿಂದ 4ನೇ ಸ್ಟೇಜ್ ಇರಲಿ, ಎಲ್ಲ ಸ್ಟೇಜಿನವ್ರಿಗೂ ಔಷಧಿ ಕೊಡ್ತೀವಿ. ಅಕಸ್ಮಾತ್ ಅದು ಗುಣ ಆಗದೇ ಇರುವಂಥ ಸ್ಥಿತಿ ಇದ್ದರೆ ನಾವು ನಾಡಿ ನೋಡಿದ ಮೇಲೆ ನಿಶ್ಚಯ ಮಾಡ್ತೀವಿ. ಅದಕ್ಕೋಸ್ಕರ ನಾಡಿ ನೋಡಿರ್ತೀವಿ. ಅದಕ್ಕೆ ಯಾವುದೇ ಸ್ಟೇಜ್ ಇರಲಿ ಅದು ಸಂಬಂಧ ಇಲ್ಲ. ಇದು ಎರಡನೇ ಪ್ರಶ್ನೆ. ಮೂರನೇದ್ದು ವಯಸ್ಸು ಎಷ್ಟಾಗಿದೆ ನಮ್ಮ ಪೇಷಂಟ್ಗೆ ಅಂತ ಹೇಳಬೇಕು ಅಂತ ಇರ್ತಾರೆ. ಅದು ಯಾವುದೇ ವಯಸ್ಸಿರಲಿ, 2 ತಿಂಗಳ ಕೂಸು ಬಂದಿದೆ, 1 ತಿಂಗಳ ಕೂಸು ಬಂದಿದೆ ಕ್ಯಾನ್ಸರಿಂದು, ಗರ್ಭದಲ್ಲಿರುವಾಗೂ ಕ್ಯಾನ್ಸರ್ ಇರ್ತದೆ, 100 ಆದವರು ಬಂದಾರೆ, 105 ಆದವರು ಬಂದಾರೆ. ಅದಕ್ಕೆ ವಯಸ್ಸಿಂದಿಲ್ಲ. ಯಾವುದೇ ವಯಸ್ಸಿನವರಿದ್ದರೂ ಔಷಧಿ ತೆಗೆದುಕೊಳ್ಳುವ ಪ್ರಮಾಣದಲ್ಲಿ ಅಷ್ಟೇ ವ್ಯತ್ಯಾಸ ಇರುತ್ತೆ. ಆಯಿತಾ? 3 ಪ್ರಶ್ನೆ ಮುಗೀತು. ಇನ್ನು ಈ ಮೂರಕ್ಕಿಂತ ದೊಡ್ಡ ಪ್ರಶ್ನೆ ಯಾವುದಂದರೆ, ಕೀಮೋ ಮಾಡಿಸ್ಕೊಂಡಿದ್ದೀವಿ ಅಂತ ಹೇಳಬೇಕು ಅಂತ ಕಾತುರ ಎಲ್ಲರಿಗೂ. ಕೀಮೋ ಮಾಡಿಸಿದ್ದೀವಿ, ಎಷ್ಟು ಮಾಡಿಸಿದ್ದೀವಿ ಅಂತ ಹೇಳ್ತಾರೆ. ರೇಡಿಯೇಷನ್ ಮಾಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ, ಅಥವಾ ರೇಡಿಯೇಷನ್ ಹೇಳಿದ್ದಾರೆ ಮಾಡಿಸಿಲ್ಲ ಅಂತ ಹೇಳ್ತಾರೆ. ಕರೆಂಟ್ ಕೊಡಿಸಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ ಆಪ್ರೇಷನ್ ಆಗಿದೆ ಅಂತ ಹೇಳ್ತಾರೆ. ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಕೀಮೋ ಆಗಿರಲಿ, ರೇಡಿಯೇಷನ್ ಆಗಿರಲಿ, ಇಂಜೆಕ್ಷನ್ ಮಾಡಿಸ್ಕೊಂಡಿರಲಿ, ಆಪ್ರೇಷನ್ ಮಾಡಿಸ್ಕೊಂಡಿರಲಿ, ಅಥವಾ ಇದು ಯಾವುದು ಮಾಡಿಸ್ಕೊಳ್ಳದೇ ಇರಲಿ, ಅದನ್ನೇನು ನನ್ನ ಹತ್ರ ಹೇಳೋ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ಇದೇ ಮೊದಲಿಗೆ ಬಂದಿರಲಿ, ಡಾಕ್ಟರ್ ಕಡೆ ತೋರಿಸ್ಕೊಂಡಿರಲಿ, 10 ವರ್ಷದಿಂದ ಕ್ಯಾನ್ಸರ್ ಇರಲಿ, ಇವತ್ತೇ ಗೊತ್ತಾಗಿದೆ ಅಂತಿರಲಿ, ಎಲ್ಲರಿಗೂ ಸೇರಿ ಅದೇ ಔಷಧಿ.
ಹೀಗಾಗಿ ಅದನ್ನು ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮುಗಿತಾ? ಇದರ ಮುಂದಿನ ಪ್ರಶ್ನೆ, ಕ್ಯಾನ್ಸರ್ ಕಾಯಿಲೆ ಇರೋರು ಇಂಗ್ಲೀಷ್ ಔಷಧಿ ಇರ್ತಾವಲ್ಲ, ತಗೋಬೇಕೋ ಬೇಡವೋ ಅದರ ಜೊತೆಗೆ ಅಂತ ಕೇಳಲಿಕ್ಕೆ ಕಾತರ ಇರ್ತಾರೆ. ಆ ಔಷಧಿಯನ್ನು ಈ ಔಷಧಿ ಶುರುವಾದಾಗ ಒಂದು ವಾರ 2 ವಾರ ಅದರ ಜೊತೆಗೆ ತಗೊಳ್ಬೋದು ಅದನ್ನು. ಆಮೇಲೆ ಗುಣ ಆಗ್ತಾ ಬರುತ್ತೆ, ಹಂತ ಹಂತವಾಗಿ ನಿಲ್ಲಿಸೋದು. ಅಥವಾ ಕ್ಯಾನ್ಸರ್ದು ಬಿಟ್ಟು ಬೇರೆ ಶುಗರ್ ಇದೆ ಅವ್ರಿಗೆ, ಬೇರೆ ಏನೋ BP ಇದೆ, ಅದರ ಔಷಧಿನೂ ಇದರ ಜೊತೆಗೆ ತಗೋಬೋದು. ಇಂಗ್ಲೀಷ್ ಔಷಧಿಗಳಿದ್ದರೆ. ಆಯುರ್ವೇದ ಔಷಧಿಗಳನ್ನು ಇದರ ಜೊತೆಗೆ ತಗೋಬಾರ್ದು.
ಅಲ್ಲಿ ಯಾರೂ ಇಲ್ಲ ರೀ,
ಇದೇ ಔಷಧಿ ಥರನೇ ಅದು ಇರುತ್ತೆ, ಎಕ್ಸಸ್ ಹೀಟ್ ಆಗುತ್ತೆ. ಹೀಗಾಗಿ ಆಯುರ್ವೇದ ಔಷಧಿಗಳನ್ನು ತಗೋಬಾರ್ದು, ಇಂಗ್ಲೀಷ್ ಔಷಧಿ ಪ್ರಾರಂಭದಲ್ಲಿ ತಗೋಬೋದು.
ಮೇಡಮು ಇಲ್ಲ, ನಾನು
ಸ್ಪಷ್ಟ ಆಯ್ತಾ? ಪ್ರಶ್ನೆಗೆ ಉತ್ತರ ಸಿಕ್ತಲ್ವಾ? ಇನ್ನು ಮುಂದಿಂದು
ಹ್ಞೂ.
ಪಥ್ಯ ಏನು ಮಾಡ್ಬೇಕ್ರಿ ಅಂತ ಕೇಳಕ್ಕೆ ಕೂತಿರ್ತಾರೆ, ಮುಖ್ಯವಾಗಿರೋದು ಅಲ್ವಾ?
ನಮ್ಮ 4 ಮಂದಿ.
ಪಥ್ಯ ಮಾಡಬೇಕಾದಾಗ ಬಹಳ ಮುಖ್ಯವಾದ ಪಥ್ಯ ಯಾವುದು ಅಂತಂದ್ರೆ, ಇದಕ್ಕೆ ಪಥ್ಯ ಅಂದರೆ ಏನು ಮಾಡಬೇಕು ಅಂತ, ಏನು ತಿನ್ನಬೇಕು ಅಂತ, ಅಪಥ್ಯ ಅಂದರೆ ಏನು ತಿನ್ನಬಾರ್ದು ಅಂತ. ಇದು ಕಾರ್ಡಲ್ಲೂ ಇದೆ, ಪುಸ್ತಕದಲ್ಲೂ ಇದೆ, ವಿಡಿಯೋದಲ್ಲೂ ಇರುತ್ತೆ. ಈಗ ಹೇಳ್ತೀನಿ. ಪಥ್ಯ ಏನು ಮಾಡಬೇಕಪ್ಪ ಅಂದರೆ, ಇದಕ್ಕೆ ನೀವು ಉಪ್ಪನ್ನು ಕಡ್ಡಾಯವಾಗಿ ಸೈಂಧವ ಲವಣ ಉಪ್ಪೇ ತಿನ್ನಬೇಕು. ರಾಕ್ ಸಾಲ್ಟ್ ಅಂತ ಹೇಳ್ತಾರಲ್ಲ, ಅದೇ ತಿನ್ನಬೇಕು. ಬೇರೆ ಉಪ್ಪು ತಿನ್ನೋ ಹಾಗೆ ಇಲ್ಲ ಕ್ಯಾನ್ಸರ್ ಆದವರು. ಬೇರೆಯವರು ತಿನ್ನಬಾರ್ದು, ಆದರೆ ಕಡ್ಡಾಯವಾಗಿ ಕ್ಯಾನ್ಸರ್ನವರು ಕಲ್ಲುಪ್ಪು ಅಂತಾರೆ, ರಾಕ್ ಸಾಲ್ಟ್ ಅಂತಾರೆ, ಸೈಂಧವ ಲವಣ ಅಂತಾರೆ, ಅದೇ ತಿನ್ನಬೇಕು. ಖಾರ ತಿನ್ನಬೇಕು ಅನಿಸಿದರೆ ಕಾಳು ಮೆಣಸು ಕಡ್ಡಾಯವಾಗಿ ತಿನ್ನಬೇಕು. ಅದರ ಜೊತೆಗೆ ಸ್ವಲ್ಪ ಒಣ ಮೆಣಸಿನಕಾಯಿಯನ್ನು ಬಳಸ್ಬೋದು. ಹುಳಿನ ಕಡ್ಡಾಯವಾಗಿ ನಿಂಬೆಹಣ್ಣೇ ತಿನ್ನಬೇಕು, ಬೇರೆ ಹುಳಿ ತಿನ್ನೋಂಗಿಲ್ಲ. ಆಮ್ಸೋಲ್ ಸ್ವಲ್ಪ ತಿನ್ಬೋದು, ಹುಳಿಗೆ ನಿಂಬೆಹಣ್ಣು ತಿನ್ಬೋದು. ಸಿಹಿ ಬೇಕು ಅಂದರೆ ಆರ್ಗ್ಯಾನಿಕ್ ಬೆಲ್ಲನೇ ತಿನ್ನಬೇಕು, ಸಕ್ಕರೆ ತಿನ್ನೋ ಹಾಗೇ ಇಲ್ಲ. ಆರಾಮಾಗೋವರೆಗೂ ಸಕ್ಕರೆ ಇಲ್ವೇ ಇಲ್ಲ. ಈ ನಾಲ್ಕು ಕಡ್ಡಾಯ. ಅದಕ್ಕೆ ಕಹಿ ಮತ್ತು ಒಗರಂತಿರ್ತದೆ, ಅದು ಆಹಾರದಲ್ಲಿರುತ್ತೆ, ಅದನ್ನು ತಿನ್ಬೋದು. ಈಗ ಹಾಗಲಕಾಯಿ, ಮೆಕ್ಕೆಕಾಯಿ ಎಲ್ಲ ಕಹಿ ಇರ್ತಾವೆ, ಅದು ಬೇರೆ ವಿಷಯ, ಅದನ್ನು ತಿನ್ಬೋದು. ಇದ್ರ ಜೊತೆಗೆ ಜೋಳ, ಗೋಧಿ, ರಾಗಿ, ನವಣೆ, ಸಾಮೆ, ಕೊರಲೆ ಮತ್ತು ಧಾನ್ಯಗಳು ಮತ್ತು ಹಸಿರು ಸೊಪ್ಪು ಮತ್ತು ಅದರ ಜೊತೆಗೆ ಎಳನೀರು, ಕಬ್ಬಿನ ಹಾಲು, ಜ್ಯೂಸು ಇದನ್ನು ಕಡ್ಡಾಯವಾಗಿ ಸೇವಿಸಬೇಕು. ಅಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನು ತಿನ್ಬೋದು. ನೀರನ್ನು ಕಡ್ಡಾಯವಾಗಿ ಕಾಯಿಸಿ ಆರಿರುವಂಥದ್ದು, ತಾಮ್ರ ಪಾತ್ರೆಯಲ್ಲಿರೋ ನೀರನ್ನೇ ಕುಡಿಸ್ಬೇಕು, ಬೇರೆ ಯಾವುದು ನೀರು ಕುಡಿಸ್ಬಾರ್ದು. ಕಾಯಿಸಿ ಆರಿದ್ದು ತಾಮ್ರ ಪಾತ್ರೆಯಲ್ಲೇ ಇಡಬೇಕು ಅದನ್ನು.
ಆಮೇಲೆ ಫ್ರೆಶ್ ಆಗಿರೋ ಊಟ ಕೊಡಬೇಕು, ತಂಗಳು ತಂಗಳದೆಲ್ಲ ಆಹಾರ ಕೊಡಬಾರ್ದು. ಪೇಷಂಟ್ಗೆ ಪಾಲಿಸ್ಟರು, ಟೆರ್ಕಾಟು, ನೈಲಾನ್ ಬಟ್ಟೆಗಳನ್ನು ಹಾಕಬಾರ್ದು. ಯಾವಾಗಲೂ ಫ್ಯಾನಲ್ಲಿ ಮಲಗಿಸ್ಬಾರ್ದು. ಮೊಬೈಲು, TV ನೋಡ್ಕೋತಾ ಇರಬಾರ್ದು ಪೇಷಂಟ್. ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸ್ಬೇಕು. ಇನ್ನು ತಿನ್ನಬಾರ್ದು ಯಾವುದು ಭಾಳ ಮುಖ್ಯವಾಗಿರೋದು? ತಿನ್ನಬಾರ್ದು ಯಾವುದು ಅಂದರೆ bread, biscuit, ice cream, chocolate, cake, Kurkure, pizza, burger, ಫ್ರಿಜ್ನಂದು, ಕಡಲೆಬೇಳೆ, ಬದನೆಕಾಯಿ, ಕುಂಬಳಕಾಯಿ, ಗೆಣಸು, ಆಲೂಗಡ್ಡೆ, ನಾನ್ ವೆಜ್ಜು, ತಂಬಾಕು, ಸಾರಾಯಿ, ಗುಟ್ಕಾ, ಆಮೇಲೆ ಹೋಟೆಲ್ನಲ್ಲಿ ತೊಗೊಂಬಂದು ತಿನ್ನೋದು, ಕರೆದ ಪದಾರ್ಥಗಳನ್ನು ತಿನ್ನೋದು, ಆಮೇಲೆ ಎಲ್ಲಿ ಬೇಕಾದಲ್ಲಿ ಬೀದಿಲಿಟ್ಟಿದ್ದು ಎಲ್ಲ ತಿನ್ನೋದು ಮಾಡೋ ಹಾಗಿಲ್ಲ. ಫ್ರೆಶ್ ಆಗಿ ಮಾಡಿರುವಂಥ ಆರ್ಗ್ಯಾನಿಕ್ ಆಹಾರವನ್ನು ಊಟ ಮಾಡಬೇಕು. ಬರೀ ಇದಿಷ್ಟೇ ಮಾಡಿರಿ ಪೇಷಂಟ್ ಚೇತರಿಸ್ಕೊಂಡು ಬಿಡ್ತಾರೆ, ಔಷಧಿ ತಗೊಳ್ಳೋದು ಬೇಕಾಗಿಲ್ಲ, ಬೇಕಾದ್ರೆ ಅಷ್ಟು ಕೆಲಸ ಮಾಡುತ್ತಿದ್ದೋ. ಒಬ್ಬ ಏನು ಹೇಳಿದಾನೆ, ಪಥ್ಯ ಮಾಡಿದ್ರೆ ರೋಗ ನಾಪತ್ತೆ ಆಗುತ್ತಂತೆ, ಪಥ್ಯ ಮಾಡದೆ ಹೋದ್ರೆ ರೋಗಿನೇ ನಾಪತ್ತೆ. ಈ ಅಮ್ಮ ಕೇಳ್ತಾಳೆ, ಬರೀ ಪಥ್ಯ ಮಾಡೋನೇನು ಪಥ್ಯ, ಇದು ಪಥ್ಯ ಅಲ್ಲ, ಈಗ ಇರಬೇಕಾಗಿರೋದೇ ಹಿಂಗೆ ಹಿಂಗೆ ಇದ್ವಿ ನಾವು ಮೊದಲು, ಈಗ ಬದಲಾಗಿದೆ ಎಲ್ಲ. ಅದಕ್ಕೆ ತುಂಬ ಆಳಕ್ಕೆ ಹೋಗೋದು ಬೇಡ, ಇಷ್ಟು ಪದ್ಧತಿಗಳನ್ನು ಮಾಡಬೇಕು. ಗುಣ ಮಾಡ್ಕೋಬೇಕಾ, ಇದನ್ನು ಮಾಡಬೇಕು. ಇದಿಷ್ಟು ಪಥ್ಯದ್ದಾಯ್ತು. ಇನ್ನು ಪೇಷಂಟ್ಗೆ ಕೆಮ್ಮು ಬರ್ತದೆ, ನೆಗಡಿ ಬರ್ತದೆ, ಕಫ ಆಗಿರ್ತದೆ, ಜ್ವರ ಬರ್ತದೆ, ಏನು ಮಾಡಬೇಕು ಅಂತ ಪ್ರಶ್ನೆ ಇರುತ್ತೆ, ಕ್ಯಾನ್ಸರ್ನವ್ರಿಗಿರುತ್ತೆ. ತುಳಸಿಯಿಂದ ಮಾಡಿರುವಂಥ ಕಷಾಯವನ್ನು ಕುಡಿಸಿದರೆ ಕೆಮ್ಮು, ನೆಗಡಿ, ಕಫ, ಅಲರ್ಜಿ, ಅಸ್ತಮಾ, ಜ್ವರ ಬರೋದಿಲ್ಲ. ಒಂದು ಲೋಟ ನೀರು, 10-12 ತುಳಸಿ ಎಲೆ, 2-3 ಕಾಳು ಮೆಣಸು ಕುಟ್ಟಿ ಹಾಕಿ, ಬೆಲ್ಲ ಹಾಕಿ ಕುದಿಸಿ ಕುಡಿಸಿಬಿಟ್ರೆ ಇವಿಷ್ಟು ಕಾಯಿಲೆಗಳು ಬರಲ್ಲ. ಇದು ಒಂದು. ಇನ್ನು ಪೇಷಂಟಿಗೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಹಸಿವೆ ಆಗೋದಿಲ್ಲ, ಟಾಯ್ಲೆಟ್ ಕ್ಲಿಯರ್ ಆಗೋದಿಲ್ಲ ಅನ್ನೋರು ಒಂದು ಲೋಟ ಬಿಸಿನೀರಿಗೆ ಒಂದು ಸಣ್ಣ ತುಂಡು ಹಸಿ ಶುಂಠಿನ ಕುಟ್ಟಿ ಹಾಕಬೇಕು, ಸ್ವಲ್ಪ ಉಪ್ಪು ಹಾಕಿ ಕುಡಿಸಿದ್ರೆ ಹೊಟ್ಟೆ ನೋವು ಬರೋದಿಲ್ಲ, ಹೊಟ್ಟೆನೂ ಚೆನ್ನಾಗಿ ಹಸಿವಾಗುತ್ತೆ, ಹೊಟ್ಟೆ ಚೆನ್ನಾಗಿ ಟಾಯ್ಲೆಟ್ ಕ್ಲಿಯರ್ ಆಗ್ತದೆ. ಇನ್ನು ವಾಂತಿ ಬರ್ತದೆ ರೀ ಪೇಷಂಟ್ಗೆ ಅವಾಗವಾಗ ಅನ್ನೋರು ಇರ್ತಾರೆ ಕ್ಯಾನ್ಸರ್ನಲ್ಲಿ, ಔಷಧಿ ತೊಗೊಂಡ್ಮೇಲೂ ವಾಂತಿ ಬರುತ್ತೆ, ಆಹಾರ ತಿಂದಾಗೂ ವಾಂತಿ ಬರುತ್ತೆ ಅಂಥವ್ರು ಒಂದು ಕಪ್ ಎಳನೀರು ತಗೋಬೇಕು, ಗಂಜಿ ಇಲ್ಲದ್ದು, ಅದ್ರಾಗ ಅರ್ಧ ನಿಂಬೆಹಣ್ಣು ಹಿಂಡಬೇಕು, ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು, ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಸಿದ್ರೆ ವಾಂತಿ ನಿಂತು ಬಿಡುತ್ತೆ. ಅಕಸ್ಮಾತ್ ಶಕ್ತಿ ಹೆಚ್ಚಾಗಿ ಡಿಸೆಂಟ್ರಿ ಆಗ್ತದ್ರಿ ಅಂತಂದರೆ ಒಂದು ಸ್ವಲ್ಪ ಮಜ್ಜಿಗೆ ಅನ್ನ ಉಣಿಸ್ಬಿಟ್ರೆ ಅವಾಗಿಂದ ಅವಾಗ ಡಿಸೆಂಟ್ರಿ ನಿಂತು ಬಿಡ್ತಾರೆ. ಇನ್ನು ಪೇಷಂಟ್ಗೆ ಮೈಕೈ ನೋವಿದೆ, ಬೆನ್ನು ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಸುಸ್ತಾಗ್ತಾರೆ ಅಂದರೆ ಅದ್ರಾಗ ಮಸಾಜ್ ಆಯಿಲ್ ಇರುತ್ತೆ, ಅದನ್ನು ಬಿಸಿ ಮಾಡಿ ಹೇಗೆ ಹಚ್ಕೊಳ್ಬೇಕು ಹೇಳ್ತೀವಿ, ಅದನ್ನು ಮಾಡಿದ್ರೆ ಸುಸ್ತು ಹೋಗಿಬಿಡ್ತದೆ.
ಶುಗರ್ ಇರೋರು ಜೇನುತುಪ್ಪ ಇದೆ ಅಂತ ಕೇಳ್ತಾರೆ. ಅದಕ್ಕೆ ಜೇನುತುಪ್ಪನ ಅದ್ರಾಗ 2-3 ಡ್ರಾಪ್ ಹಾಕಿ ಅಷ್ಟೇ ಕುಡಿಸೋದು, ಹೆಚ್ಚಿಗೆ ಹಾಕಬೇಕಾಗಿಲ್ಲ. ಶುಗರ್ ಔಷಧಿಯನ್ನು ತಗೊಳ್ಬೋದು. ಇನ್ನು ಪ್ರಶ್ನೆ ಇದು ಔಷಧಿ ಎಷ್ಟು ದಿನ ಆಗುತ್ತೆ ಅಂತ ಕೇಳ್ತಾರೆ. ಅದಕ್ಕೆ 2 ತಿಂಗಳದ ಔಷಧಿ ಆಗುತ್ತೆ. ಮತ್ತು ಯಾವಾಗ ಬರಬೇಕಂತ ಕೇಳ್ತಾರೆ. ಅದನ್ನು ಕೇಳೋಕ್ಕೆ ಒಂದೊಂದು 2 ತಾಸು ಮಾಡ್ತಾರೆ. ಅದಕ್ಕೆ ಔಷಧಿ 2 ತಿಂಗಳಾಗುತ್ತೆ. 2 ತಿಂಗಳಾಗೋಕ್ಕಿಂತ ಇನ್ನೂ ಒಂದು ವಾರ ಮೊದಲು ಬರಬೇಕು. ನಿಯಮ ಏನು, ಪೇಷಂಟ್ ಕರ್ಕೊಂಡೇ ಬರಬೇಕು, ಬುಧವಾರನೇ ಬರಬೇಕು, ಬೆಳಿಗ್ಗೆ 8 ಗಂಟೆ ಒಳಗೆ ಇಲ್ಲಿ ಇರಬೇಕು. ಯಾರನ್ನೂ ಕಳಿಸ್ಕೊಡೋದು ಮಾಡೋ ಹಾಗಿಲ್ಲ. ಬರುವಾಗ ಮತ್ತೆ ದಾಖಲೆ ತೊಗೊಂಬರ್ಬೇಕು, ಮೊದಲು ಎಷ್ಟಿತ್ತು ಈಗ ಎಷ್ಟು ಆರಾಮಾಗಿದೆ ಎಲ್ಲ ಮಾಹಿತಿಯನ್ನು ತಗೊಂಡು ಬರಬೇಕು. ಇದಿಷ್ಟು. ಇದಾದ ಮೇಲೆ ಇದರ ಮುಖ್ಯವಾದ ವಿಷಯ ಅಂತಂದರೆ ಈ ಥರ ಕಿಟ್ಟನ್ನು ನಿಮಗೆ ಕೊಟ್ಟಿದ್ದೀವಿ. ಭಾರತ್ ವಿಕಾಸ್ ಗ್ರೂಪ್ ಅನ್ನುವಂಥ ಕಂಪನಿ ಇದು BVG, ಇದು ಕಿಟ್ ಇದೆ, ಹೌದಾ? ಈ ಕಡೆ ನನ್ನ ಸಿಂಬಲ್ ಇದೆ SSHM, Hindu Hanumantha Malali, Swayam Sanjeevini Hanumantha Malali, ಇದು ಕಂಪನಿ ಇದೆ. ಇದರೊಳಗಡೆ ಕಿಟ್ ಇದ್ದಾವೆ. ಈ ಔಷಧಿಗಳು ನಾವೇ ತಯಾರು ಮಾಡಿರುವಂಥ ಔಷಧಿಗಳಿವು ಮೊದಲು, ಈಗ ಅದು ನಿಯಮಕ್ಕೊಳಪಟ್ಟು ಸರ್ಕಾರದಿಂದ ಆಗಿದೆ, ಗೊತ್ತಾಯ್ತಾ? ಇದರ ಮೇಲೆ ಗೌ ಅರ್ಕ ಅಂತಿದೆ. ಇದ್ರ ಮೇಲೆ ಇಂಥದ್ದು 3 ಬಾಟ್ಲ್ ಇದೆ ನೋಡಿ. ಈ 3 ಒಂದೇ, ಒಂದಾದ ಮೇಲೆ ಒಂದು ಉಪಯೋಗಿಸ್ಬೇಕು ಅದನ್ನು. ಬೆಳಿಗ್ಗೆ ಏಳಬೇಕು, ಬಾಯಿ ತೊಳಿಬೇಕು, ಚೆನ್ನಾಗಿ ಸಂಡಾಸ್ಗೆ ಹೋಗಿ ಬರಬೇಕು, ಹಲ್ಗಿಲ್ ತಿಕ್ಕೊಂಡಿರ್ಬೇಕು. ಸೂರ್ಯೋದಯಕ್ಕೆ ಮೊದಲು ತಗೋಬೇಕು ಅದನ್ನು. ಇದೇ ಭಾಳ ಡೇಂಜರು. ತಡವಾಗಿ ಹೇಳ್ತಾರೆ, ಬಾಯಿ ತೊಳೆದು ತಗೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೆ ಈ ಮೂರರಲ್ಲಿ ಒಂದನ್ನು ಬಾಯಿ ಓಪನ್ ಮಾಡಬೇಕು. ಒಂದು ಲೋಟ ನೀರು, ಒಂದು ಸಣ್ಣ ಲೋಟ ತಗೋಬೇಕು, ಕಾಯಿ ಸಾರಿಸ್ಬೇಕು ನೀರನ್ನು. ಇಂಥದ್ರಲ್ಲಿ ಇಂಥ ಚಮಚದಲ್ಲಿ ಇದನ್ನು ಮೊದಲ ತಿಂಗಳು 1.5 ಚಮಚ ಹಾಕಿ ಕುಡಿಬೇಕು ಇದನ್ನು, ಗೌವರ್ಕನ್ನು. ಮೊದಲ ತಿಂಗಳು ಒಂದು ತಿಂಗಳು 1.5 ಚಮಚ. ಎಲ್ಲರೂ ಮಕ್ಕಳಿದ್ದಾರೆ, ವೀಕ್ ಇದ್ದಾರೆ ಅಂದರೆ ಅವ್ರನ್ನ ಪ್ರತ್ಯೇಕ ಹೇಳ್ತೀವಿ. ವಿಡಿಯೋದಲ್ಲಿ ಹೇಳೋದು ಮೊದಲ ತಿಂಗಳು ಎಲ್ಲರೂ ಇದನ್ನು 1.5 ಚಮಚ 1 ಕಪ್ ಬಿಸಿನೀರಲ್ಲಿ ಹಾಕಿ ಊಟಕ್ಕೆ ಮೊದಲು ಕುಡಿ ಬೆಳಿಗ್ಗೆ, ಆಯಿತಾ? ಇದು ಮೂರದಾಯ್ತು. ಮಧ್ಯಾಹ್ನ ನೋಡಿ ಇಲ್ಲಿದೆ BVG wheat grass powder ಅಂತಿದೆ ಇದು ಡಬ್ಬಿ. ಇದನ್ನು ಇಷ್ಟು ನೀರು ತಗೋಬೇಕು. ಮಧ್ಯಾಹ್ನ ಊಟ ಮಾಡೋದಕ್ಕಿಂತ ಮೊದಲಾದರೂ ತಗೋಬೋದು, ಅರ್ಧ ಚಮಚ ಹಾಕಿ, ಅಥವಾ ನಂತರ ಆದರೂ ತಗೋಬೋದು. ಇದು ಮಧ್ಯಾಹ್ನ. ಆಮೇಲೆ ಅರ್ಧ ಚಮಚ, ಮೊದಲ ತಿಂಗಳು ಅರ್ಧ ಚಮಚ, ಆಮೇಲೆ ಅದು 1 ಚಮಚ ಇರುತ್ತೆ. ಆಮೇಲೆ ಇದು ಅಡ್ವಾನ್ಸ್ ಪೌಡರ್ ಅಂತ ಇರುತ್ತೆ ಇಲ್ಲಿ ಒಂದು. ಇದನ್ನು ರಾತ್ರಿ ಊಟ ಮಾಡೋದಕ್ಕಿಂತ ಮೊದಲು, ಕೆಲವರು ಊಟ ಮಾಡಲ್ಲ, ಕೆಲವರು ಏಕಾದಶಿ ಇರ್ತಾರೆ, ಕೆಲವ್ರಿಗೆ ಊಟ ಸೇರಲ್ಲ, ಅವಶ್ಯಕತೆ ಇಲ್ಲ. ತಗೊಂಡ ಮೇಲೆ ಒಂದು ಗಂಟೆ ಬಿಟ್ಟು ಊಟ ಮಾಡ್ಬೋದು. ಈ ಅಡ್ವಾನ್ಸ್ ಪೌಡರನ್ನು ಇಷ್ಟು ಬಿಸಿನೀರಿನಲ್ಲಿ ಮೊದಲ ತಿಂಗಳು ಕಾಲು ಚಮಚ ಅಂದರೆ ಪಾವು ಚಮಚ ಅಂದರೆ ಕ್ವಾರ್ಟರ್ ಸ್ಪೂನ್ ಹಾಕ್ಬೇಕು ಇದಕ್ಕೆ. ಅದರೊಳಗೆ ಅರ್ಧ ಚಮಚ ಜೇನುತುಪ್ಪ ಹಾಕಬೇಕು. ಹಾಕಿ ಕಲಿಸ್ಕೊಂಡು ನೋಡಿ, ಇಲ್ಲಿ ಹನಿ ಅಂತಿರ್ತದೆ, ಇಂಥದ್ದೊಂದು ಡಬ್ಬಿ ಇರ್ತದೆ, ಇದ್ರ ಮೇಲೂ ಬರೆದಿರ್ತಾರೆ, ಎರಡಿದಾವೆ ಹನಿ, ಗೊತ್ತಾಯ್ತಾ?
ಎರಡು ಇವು ಎರಡು.
ಮೊದಲ ತಿಂಗಳು ಅರ್ಧ ಚಮಚ ಹಾಕಬೇಕು ಜೇನನ್ನು. ಇದನ್ನು ಅಡ್ವಾನ್ಸ್ ಪೌಡರ್ನ ಕ್ವಾರ್ಟರ್ ಸ್ಪೂನ್ ಹಾಕಿ ಕುಡಿ. ಈಗೇನು ಔಷಧಿ ಹೇಳಿದೆ ಇದನ್ನು ಒಂದು ತಿಂಗಳಾದ ಮೇಲೆ ನಾನು ಎಷ್ಟು ಹೇಳಿದ್ದೀನಿ ಅದರ 2 ಪಟ್ಟು ತಗೋಬೇಕು. ಅಂದ್ರೆ 1.5 ಚಮಚ ಇರೋದು 3 ಚಮಚ, ಅರ್ಧ ಚಮಚ ಮಧ್ಯಾಹ್ನ ಹೇಳೋದು 1 ಚಮಚ, ರಾತ್ರಿದು ಕ್ವಾರ್ಟರ್ ಸ್ಪೂನ್ ಹೇಳಿದ್ದೀನಿ ಅರ್ಧ ಚಮಚ, ಜೇನು 1 ಚಮಚ. ಈ ರೀತಿ ಇದನ್ನು ಮಾಡಬೇಕು. ಆಮೇಲೆ ಪೇಷಂಟ್ಗೆ ನಿದ್ದೆ ಬರಲ್ಲ, ತಲೆನೋವು ಬರುತ್ತೆ, ಬ್ರೈನ್ ಟ್ಯೂಮರ್ ಆಗಿದೆ, ತಲೆಯಲ್ಲಿ ಗಡ್ಡೆ ಆಗಿದೆ, ಆ ಥರದವ್ರು ಇರ್ತಾರೆ. ಇಲ್ಲೊಂದು ನಾಜಲ್ ಡ್ರಾಪ್ ಅಂತಿದೆ, ಇದನ್ನು ಮಲಗಿಕೊಳ್ಳೋ ಸಮಯದಲ್ಲಿ ಪೇಷಂಟ್ಗೆ ಮೂಗಿನಲ್ಲಿ ಒಂದೊಂದು ಹನಿ ಹಾಕಬೇಕು. ಇದು ಗಟ್ಟಿಯಾಗಿದ್ದರೆ ಬಿಸಿನೀರಲ್ಲಿಟ್ಟು ತೆಳ್ಳಗೆ ಮಾಡಿ ಇದನ್ನು ಹಾಕಬೇಕು. ಇದಿಷ್ಟು ಇದರಲ್ಲಿರುವಂಥ ಔಷಧಿಗಳು. ಇನ್ನು ಸ್ವಲ್ಪ ಪೇಷಂಟು ಸುಸ್ತಿರ್ತಾರೆ, ಏಳಕ್ಕೆ ಕಷ್ಟ, ಬೆನ್ನು ನೋವಿದೆ, ಕಾಲು ನೋವಿದೆ, ಕತ್ತು ಸರಿಯಾಗಿ ನಿಲ್ಲೋದಿಲ್ಲ, ಅಷ್ಟೆಲ್ಲ ವೀಕ್ ಆಗಿದ್ದಾರೆ. ಅಭ್ಯಂಗ ಬಲ ತೈಲ ಅಂತ ಇದು ಹೆಸರು. ಇದನ್ನು ಒಂದು ಬಟ್ಲಲ್ಲಿ ತಗೋಬೇಕು, ಬಿಸಿನೀರಿನಲ್ಲಿಟ್ಟು ಬಿಸಿ ಮಾಡ್ಕೋಬೇಕು.